ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಶ್ರೀ ವೆಂಕಟರಮಣ ಮತ್ತು ಲಕ್ಷ್ಮೀ ದೇವಿಯವರ ಕಲ್ಯಾಣ ಕಥೆ ಹೇಳುತ್ತೇನೆ. ಅಂದರೆ ಅವರ ಮದುವೆ. ಇದನ್ನು ಕಲ್ಯಾಣೋತ್ಸವ ಎಂದು ಕೂಡ ಕರೆಯಲಾಗುತ್ತದೆ. ಈ ನವರಾತ್ರದಲ್ಲಿ ಎಲ್ಲ ಗುಡಿಗಳಲ್ಲಿ, ಅಂದರೆ ವೆಂಕಟರಮಣ ಮತ್ತು ಲಕ್ಷ್ಮಿಯ ಗುಡಿಗಳಲ್ಲಿ ವಿಶೇಷವಾಗಿ ಕಲ್ಯಾಣೋತ್ಸವ ಮಾಡಲಾಗುತ್ತದೆ. ಈ ಕಲ್ಯಾಣೋತ್ಸವವು ವಿಧಿವಿಧಾನ ಪ್ರಕಾರ ಮಾಡಲಾಗುತ್ತದೆ. ಶ್ರೀ ಲಕ್ಷ್ಮೀದೇವಿಯು ಸಮುದ್ರ ಮಂಥನದಿಂದ ಪ್ರತ್ಯಕ್ಷಳಾದಳು ಹಾಗೂ ಶ್ರೀ ಪದ್ಮಾವತಿ ದೇವಿ ಆಕಾಶರಾಜನ ಪುತ್ರಿ. ಅವರು ಭೂಮಿಯ ಮೇಲೆ ಜನಿಸಿದರು. ಈ ಲಕ್ಷ್ಮೀ ಮತ್ತು ವೆಂಕಟೇಶ್ವರ ದೇವರ ಒಂದು ಕಥೆಯನ್ನು ಕೇಳೋಣ. ಅವರು ಹೇಗೆ ಭೂಮಿಯ ಮೇಲೆ ಬಂದು ಮದುವೆಯಾದರು ಎಂದು ಒಂದು ಕಥೆಯನ್ನು ನೋಡೋಣ, ಕೇಳೋಣ. ಒಮ್ಮೆ ಮಹರ್ಷಿಗಳು ಯಾರು ಶ್ರೇಷ್ಠ ದೇವರು ಎಂದು ತೀರ್ಮಾನ ಮಾಡಬೇಕಾಗಿತ್ತು. ಆವಾಗ ಭೃಗು ಮಹರ್ಷಿಯರಿಗೆ ಕಳಿಸುತ್ತಾರೆ. ಭೃಗು ಋಷಿಯು ಮೊದಲು ಬ್ರಹ್ಮನ ಬಳಿಗೆ ಹೋದರು. ಬ್ರಹ್ಮ ಅವರಿಗೆ ಸನ್ಮಾನ ಮಾಡಲಿಲ್ಲ. ಕೋಪಗೊಂಡು ಭೃಗು ಋಷಿ ಅಲ್ಲಿಂದ ಹೊರಟರು. ನಂತರ ಶಿವನ ಬಳಿಗೆ ಹೋದರು. ಶಿವನು ಕೂಡ ಗೌರವ ತೋರಲಿಲ್ಲ. ಅವನ ಮೇಲೂ ಕೋಪಗೊಂಡು ಅಲ್ಲಿಂದವೂ ಹೋದರು. ಕೊನೆಗೆ ವೈಕುಂಠದಲ್ಲಿದ್ದ ವಿಷ್ಣುವಿನ ಬಳಿಗೆ ಹೋದರು. ವಿಷ್ಣು ಶ್ರೀ ಲಕ್ಷ್ಮೀ ದೇವಿಯು ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದರು. ಭೃಗು ಕೋಪದಿಂದ ಅವನ ಹೃದಯದ ಮೇಲೆ ಕಾಲು ಇಟ್ಟಿದ್ದರು. ಆವಾಗ ಶ್ರೀ ವಿಷ್ಣು ಕೋಪಗೊಳ್ಳಿಲ್ಲ. ಓ ಮುನಿವರ, ನಿಮ್ಮ ಕಾಲಿಗೆ ನೋವಾಯಿತಾ ಎಂದು ವಿನಯದಿಂದ ಕೇಳುತ್ತಾರೆ. ನನ್ನ ಹೃದಯ ತುಂಬ ಕಠಿಣ ಎಂದು ಭೃಗಋಷಿಗೆ ವಿಷ್ಣು ದೇವರು ಕೇಳುತ್ತಾರೆ. ಇದರಿಂದ ಈ ದಯೆ ಶಾಂತಿಯನ್ನು ನೋಡಿ ಭೃಗು ಋಷಿ ವಿಷ್ಣುವೇ ಶ್ರೇಷ್ಠ ದೇವರು ಎಂದು ಘೋಷಿಸಿದರು. ಆದರೆ ಇದರಿಂದ ಲಕ್ಷ್ಮೀದೇವಿ ಬೇಸರಗೊಂಡಳು. ಕೋಪದಿಂದ ನೀವು ಎಲ್ಲರನ್ನೂ ಕ್ಷಮಿಸುತ್ತೀರಾ, ಆದರೆ ನನ್ನ ಗೌರವವನ್ನು ಕಾಪಾಡಲಿಲ್ಲ ಎಂದು ಕೋಪಗೊಂಡು ವೈಕುಂಠವನ್ನು ಬಿಟ್ಟು ಭೂಮಿಗೆ ಬರುತ್ತಾಳೆ. ಶ್ರೀ ಲಕ್ಷ್ಮೀದೇವಿಯು ಭೂಮಿಯ ಮೇಲೆ ಪದ್ಮಾವತಿ ಆಕಾಶರಾಜ ಎಂಬ ರಾಜನ ಪುತ್ರಿಯಾಗಿ ಜನಿಸುತ್ತಾಳೆ. ಅವಳನ್ನು ಕಮಲದ ಹೂವಿನಲ್ಲಿ ಕಂಡು ದತ್ತು ಪಡೆದರು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದುದರಿಂದ ಅವಳಿಗೆ ಪದ್ಮಾವತಿ ಎಂದು ಹೆಸರು ಬಂತು. ಈ ಕಡೆ ವಿಷ್ಣು ತನ್ನ ಪ್ರಿಯ ಪತ್ನಿಯಳಾದ ಲಕ್ಷ್ಮಿಯನ್ನು ಹುಡುಕುತ್ತಾ ಭೂಮಿಗೆ ಇಳಿದನು. ತಿರುಪತಿಯಲ್ಲಿ ಬಂಗಾರದಂತ ಕಂಗೊಳಿಸುವ ವೃಷಭಾಚಲ ಪರ್ವತದಲ್ಲಿ ವಾಸಿಸಲು ಪ್ರಾರಂಭಿಸಿದನು. ವಿಷ್ಣುವಿಗೆ ಭೂಮಿಯ ಮೇಲೆ ಶ್ರೀನಿವಾಸ ಮತ್ತು ವೆಂಕಟೇಶ್ವರ ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾಗಿದ್ದರು. ಒಂದು ಸಲ ಶ್ರೀನಿವಾಸರು ಅರಣ್ಯದಲ್ಲಿ ವಾಸಿಸುತ್ತಿರುವಾಗ ಪದ್ಮಾವತಿಯ ಸೌಂದರ್ಯವನ್ನು ನೋಡಿ ಆಕರ್ಷಿತರಾದರು. ಇಬ್ಬರಿಗೂ ಪ್ರೀತಿ ಬೆಳೆಯಿತು. ಶ್ರೀ ಮಹಾವಿಷ್ಣುವಿಗೆ ಪದ್ಮಾವತಿ ಲಕ್ಷ್ಮಿಯ ಅವತಾರ ಯೊಂದಿಗೆ ವಿವಾಹ ಮಾಡುವುದಕ್ಕೆ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ಸಹಕರಿಸಿದರು. ಶ್ರೀನಿವಾಸನು ಪದ್ಮಾವತಿಯ ಕೈ ಕೇಳಿದಾಗ ರಾಜನು ಒಪ್ಪದೆ, ಏಕೆಂದರೆ ಅದ್ಭುತವಾದ ರಾಜಮನೆತನದ ಮದುವೆ ಮಾಡಲು ಬೇಕಾದಷ್ಟು ಹಣ ಶ್ರೀನಿವಾಸನ ಬಳಿ ಇದ್ದಿಲ್ಲ. ಅದಕ್ಕಾಗಿ ಶ್ರೀನಿವಾಸರು ಕುಬೇರ ದೇವರಿಂದ ಸಾಲ ಕೇಳಿದರು. ಕುಬೇರನು ಸಹ ಒಪ್ಪಿ ಬಹಳಷ್ಟು ಧನ ಕೊಟ್ಟರು. ಮದುವೆಗೆ ಸಹಾಯ ಮಾಡಿದರು. ಆದ್ದರಿಂದ ಇಂದಿಗೂ ತಿರುಮಲ ದೇವಸ್ಥಾನದಲ್ಲಿ ಭಕ್ತರು ಕಾಣಿಕೆ ಹಾಕುವುದಕ್ಕೆ ಕಾರಣ ಶ್ರೀನಿವಾಸನು ಆ ಸಾಲವನ್ನು ತೀರಿಸುತ್ತಾ ಇದ್ದಾನೆ ಎಂಬ ನಂಬಿಕೆ. ಅಂತಿಮವಾಗಿ ಭೂಮಿಯಲ್ಲೇ ಲಕ್ಷ್ಮೀದೇವಿ ಮತ್ತು ವೆಂಕಟರಮಣ ಸ್ವಾಮಿಯವರ ಭವ್ಯ ಮದುವೆಯು ಆಯಿತು. ಈ ಕಲ್ಯಾಣೋತ್ಸವವು ನಿಜವಾದ ಕಲ್ಯಾಣ ಉತ್ಸವವು ವೈಶಾಖ ಮಾಸದಲ್ಲಿ ಬರುತ್ತದೆ. ದಶಮಿಯಂದು ಮಾಡಲಾಗುತ್ತದೆ. ಹಾಗೆ ನವರಾತ್ರಿಗಳಲ್ಲಿ ಕೂಡ ಕಲ್ಯಾಣೋತ್ಸವ ಮಾಡಲಾಗುತ್ತದೆ. ಈ ಕಲ್ಯಾಣೋತ್ಸವದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಶ್ರೀದೇವಿ, ಲಕ್ಷ್ಮೀದೇವಿ ಮತ್ತು ಭೂದೇವಿಯಗಳ ಮಂಗಳ ಕಲ್ಯಾಣವನ್ನು ಆಚರಿಸಲಾಗುತ್ತದೆ. ಈ ಕಲ್ಯಾಣದಿಂದ ತಿರುಮಲ ಪರ್ವತ ಪವಿತ್ರವಾಯಿತು. ಶ್ರೀನಿವಾಸನು ಅಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾನೆ. ಅವರೇ ಶ್ರೀ ವೆಂಕಟೇಶ್ವರ ಸ್ವಾಮಿ. ಈ ಕಲ್ಯಾಣೋತ್ಸವದಲ್ಲಿ ಎಲ್ಲ ದೇವತೆಗಳು, ಋಷಿಗಳು, ಗಂಧರ್ವರು, ಯಕ್ಷರು ಎಲ್ಲರೂ ಸೇರಿದರು. ದೇವೇಂದ್ರನು ಸ್ವರ್ಗದ ನೃತ್ಯಗಾನ ಕಳುಹಿಸಿದನು ಎಂದು ಹೇಳಲಾಗಿದೆ. ಬ್ರಹ್ಮ, ಶಿವ, ದೇವತೆಗಳು ಸಾಕ್ಷಿಯಾಗಿ ನಿಂತರು. ಶ್ರೀ ಲಕ್ಷ್ಮೀದೇವಿ ಸ್ವತಃ ಭೂಮಿಯ ರೂಪದಲ್ಲಿ ತನ್ನದೇ ಅವತಾರ ಪದ್ಮಾವತಿಯನ್ನು ವಿವಾಹದಂತೆ ಅನುಭವಿಸಿದಳು.
ಈ ಕಲ್ಯಾಣೋತ್ಸವ ನೋಡುವುದು ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಸ್ಮರಣೆ. ಇದು ಶ್ರೀನಿವಾಸ ಪದ್ಮಾವತಿ ಅವರ ಕಲ್ಯಾಣೋತ್ಸವದ ಕತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.